ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೊಹಮ್ಮದ್ ಅರ್ಮಾನ್. ನಾನು ಸರ್ಕಾರಿ ಪ್ರೌಢಶಾಲೆ ಗುರುವಾಯನಕೆರೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿಂದು ವಿದ್ಯುತ್ ಪರೀಕ್ಷಕವನ್ನು ತಯಾರಿಸಿದ್ದೇನೆ. ಇಂದು ನಾನು ನಿಂಬೆ ರಸ, ಪಾತ್ರೆ ತೊಳೆಯುವ ದ್ರವ, ಆಸವಿತ ನೀರು, ಹಾಲು, ಮೊಸರು, ಎಣ್ಣೆ, ಜೇನುತುಪ್ಪ ಹಾಗೂ ಉಪ್ಪು ನೀರುಗಳ ವಿದ್ಯುತ್ ಪ್ರವಾಹದ ಹರಿಕೆಯನ್ನು, ವಿದ್ಯುತ್ ಪ್ರವಾಹ ಹರಿಯುವುದನ್ನು ಪರೀಕ್ಷಿಸುತ್ತೇನೆ. ಇಲ್ಲಿ ನಾವು ಒಂದು ಬ್ಯಾಟ್ರಿ ತೆಗೆದುಕೊಂಡಿದ್ದೇನೆ. ಇದನ್ನು ನಾವು ಒಂದು ಸ್ವಿಚ್ಚಿಗೆ ಕನೆಕ್ಟ್ ಮಾಡಿದ್ದೇನೆ. ಅದನ್ನೊಂದು LEDಗೆ ಕನೆಕ್ಟ್ ಮಾಡಿದ್ದೇನೆ. ಹಾಗೂ ಇಲ್ಲಿಂದ ಬ್ಯಾಟ್ರಿಯಿಂದ ಬಂದ ವೈರ್ ಮತ್ತು LEDಯಿಂದ ಬಂದ ವೈರನ್ನು ನಾವು ದ್ರವಕ್ಕೆ ಹಾಕಲಿದ್ದೇವೆ. ಈಗ ನಾವು ನಿಂಬೆ ರಸದ ವಿದ್ಯುತ್ ಪ್ರವಾಹವನ್ನು ನೋಡೋಣ. ಮೊದಲು ನಾವು ನಿಂಬೆ ರಸಕ್ಕೆ ಎರಡು ವೈರ್ಗಳನ್ನು ಅದ್ದುತ್ತೇವೆ. ನಂತರ ಸ್ವಿಚ್ಚನ್ನು ಆನ್ ಮಾಡಿದಾಗ LED ಉರಿಯುತ್ತದೆ. LED ಉರಿಯುತ್ತದೆ ಎಂದರೆ ನಿಂಬೆ ರಸದಲ್ಲಿ ವಿದ್ಯುತ್ ಹರಿಯುತ್ತದೆ ಎಂದು ಅರ್ಥ. ಆದ್ದರಿಂದ ನಿಂಬೆ ರಸವು ಒಂದು ಉತ್ತಮ ವಾಹಕ. ಈಗ ನಾವು ಪಾತ್ರೆ ತೊಳೆಯುವ ದ್ರವದ ವಿದ್ಯುತ್ ಹರಿಕೆಯನ್ನು ನೋಡೋಣ. ಇದರಲ್ಲಿ ವೈರ್ಗಳನ್ನು ಅದ್ದಿದಾಗ ವಿದ್ಯುತ್ ಹರಿಯುತ್ತದೆಯೋ ಇಲ್ಲವೋ ಎಂದು ನೋಡೋಣ. ಇದರಲ್ಲಿ ವಿದ್ಯುತ್ ಹರಿಯುತ್ತದೆ ಅಂದರೆ ಇದು ಒಂದು ಉತ್ತಮ ವಾಹಕ ಎಂದು ಅರ್ಥ. ಈಗ ನಾವು ಆಸವಿತ ನೀರಿನ ವಿದ್ಯುತ್ ಪ್ರವಾಹವನ್ನು ನೋಡೋಣ.
ಇದರಲ್ಲಿ ವೈರ್ಗಳನ್ನು ಅದ್ದೋಣ. ಇದರಲ್ಲಿ ವೈರ್ಗಳನ್ನು ಅದ್ದಿದಾಗ ಇದರಿಂದ ವಿದ್ಯುತ್ ಹರಿಯುತ್ತಿಲ್ಲ, ಅಂದರೆ ಇದೊಂದು ದುರ್ಬಲ ವಾಹಕ ಎಂದು ಅರ್ಥ. ಆಸವಿತ ನೀರಿನಿಂದ ವಿದ್ಯುತ್ ಹರಿಯುತ್ತಿಲ್ಲ, ಅಂದರೆ ಆಸವಿತ ನೀರು ಒಂದು ದುರ್ಬಲ ವಾಹಕ ಎಂದು ಅರ್ಥ. ಈಗ ನಾವು ಹಾಲಿನ ವಿದ್ಯುತ್ ಪ್ರವಾಹದ ಪರೀಕ್ಷೆಯನ್ನು ನಡೆಸೋಣ. ಇದರಲ್ಲಿ ವೈರನ್ನು ಅದ್ದಿದಾಗ ವಿದ್ಯುತ್ ಪ್ರವಾಹವಾಗುವುದನ್ನು ನಾವು ಗಮನಿಸಬಹುದು. ಅಂದರೆ ಹಾಲು ಒಂದು ಉತ್ತಮ ವಾಹಕ ಎಂದರ್ಥ. ಈಗ ನಾವು ಮೊಸರಿನ ವಾಹಕತೆಯನ್ನು ನೋಡೋಣ. ಇದರಲ್ಲಿ ವೈರನ್ನು ಅದ್ದಿದಾಗ ವಿದ್ಯುತ್ ಹರಿಯುತ್ತದೆ, ಅಂದರೆ ಇದು ಒಂದು ಉತ್ತಮ ವಾಹಕ. ಈಗ ನಾವು ಅಡುಗೆ ಎಣ್ಣೆಯ ವಿದ್ಯುತ್ ವಾಹಕತೆಯನ್ನು ಪರೀಕ್ಷಿಸೋಣ. ಇದರಲ್ಲಿ ವೈರ್ಗಳನ್ನು ಅದ್ದಿದಾಗ ಎಣ್ಣೆಯಲ್ಲಿ ವಿದ್ಯುತ್ ಹರಿಯುತ್ತಿಲ್ಲ, ಅಂದರೆ ಎಣ್ಣೆಯು ಒಂದು ದುರ್ಬಲ ವಾಹಕ ಎಂದರ್ಥ. ಈಗ ಜೇನುತುಪ್ಪದ ವಾಹಕತೆಯನ್ನು ಪರೀಕ್ಷಿಸೋಣ. ಜೇನುತುಪ್ಪದಲ್ಲಿ ವಿದ್ಯುತ್ ಹರಿಯುತ್ತಿಲ್ಲವೆಂಬುದನ್ನು ನೀವು ನೋಡುತ್ತಿದ್ದೀರಾ, ಅಂದರೆ ಜೇನುತುಪ್ಪವನ್ನು ದುರ್ಬಲ ವಾಹಕ. ಈಗ ನಾವು ಯಾವತ್ತು ಮಾಮೂಲಾಗಿ ಕುಡಿಯುವ ನೀರಿನ ವಿದ್ಯುತ್ ವಾಹಕತೆಯನ್ನು ಪರೀಕ್ಷಿಸೋಣ. ನೀರಿನಲ್ಲಿ ವೈರನ್ನು ಅದ್ದಿದಾಗ ವಿದ್ಯುತ್ ಹರಿಯುತ್ತಿದೆ. ಇದನ್ನು ನೋಡಿದಾಗ ನಮಗೆ ಗೊತ್ತಾಗುವುದು ನೀರು ಒಂದು ಉತ್ತಮ ವಾಹಕ. ಏಕೆಂದರೆ ನೀರಿನಲ್ಲಿ ಖನಿಜಾಂಶಗಳಿರುತ್ತವೆ ಹಾಗೂ ಆಸವಿತ ನೀರಿನಲ್ಲಿ ಖನಿಜಾಂಶಗಳಿರುವುದಿಲ್ಲ.
ಆಸವಿತ ನೀರಿಗೆ ಉಪ್ಪನ್ನು ಹಾಕಿದಾಗ ವಿದ್ಯುತ್ ಹರಿಯುತ್ತಿದೆ. ಏಕೆಂದರೆ ಉಪ್ಪು ಒಂದು ಖನಿಜ. ಆಸವಿತ ನೀರಿಗೆ ಉಪ್ಪು ಹಾಕಿದ್ದರಿಂದ ವಿದ್ಯುತ್ ಹರಿದು ಬಲ್ಬ್ ಉರಿಯುತ್ತಿದೆ. ಧನ್ಯವಾದಗಳು.